ನಾಯಕನಹಟ್ಟಿ ಮತ್ತು ತಳಕು ಹೋಬಳಿಯ ಶಾಲೆಗಳಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ವತಿಯಿಂದ ರೇಕಲಗೆರೆ, ಉಳ್ಳಾರ್ತಿ, ಗೌರಸಮುದ್ರ, ದೇವರಹಳ್ಳಿ, ಪಗಡಲಬಂಡೆ, ರೇಣುಕಾಪುರ, ತಳಕು, ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಗ್ರಾಮೀಣಾಭಿವೃದ್ಧಿ ವಿದ್ಯಾಸಂಸ್ಥೆಯಲ್ಲಿ ಸೋಮವಾರ ಶಾಲಾ ಆವರಣದಲ್ಲಿ ತೋಟಗಾರಿಕಾ ಬೆಳೆಗಳಾದ ಮಾವು, ಚಿಕ್ಕು, ಸೀಬೆ ಹೀಗೆ ಮೂರು ತಳಿಯ ಅತಿ ಉಪಯುಕ್ತವಾದ ಎರಡು ವರ್ಷದಲ್ಲಿ ಫಲ ನೀಡುವ ಗಿಡಗಳನ್ನು ವಿತರಣೆ ಮಾಡಲಾಯಿತು. ಇದೇ ವೇಳೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಗ್ರಾಮೀಣಾಭಿವೃದ್ಧಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಎಂವೈಟಿ ಸ್ವಾಮಿ ಮಾತನಾಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಶಾಲೆಗಳಿಗೆ ಸಸಿ ವಿತರಣೆ ಮಾಡಿರುವುದು ಸಾಗರಿಯ ಶಾಲಾ ಆವರಣದಲ್ಲಿ ಪ್ರಾಣಿ ಪಕ್ಷಿಗಳು ತಮ್ಮ ಆಹಾರಕ್ಕಾಗಿ ಹಾಗೂ ಶಾಲೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನಮ್ಮ ಶಾಲಾ ಆವರಣದಲ್ಲಿ ಸಸಿಗಳನ್ನು ನಾಟಿ ಮಾಡಲಾಗಿದೆ ಎಂದಿದ್ದಾರೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಮೇತ ಒಂದು ಹಣ್ಣಿನ ಗಿಡಗಳನ್ನು ನೆಡ್ತಕ್ಕಂಥ ಒಂದು ಕಾರ್ಯಕ್ರಮನ ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಆಯೋಜಕ ಇದರ ಆಯೋಜಕರಾಗಿರ್ತಕ್ಕಂಥ ಧರ್ಮಸ್ಥಳದ ನಮ್ಮ ಶಶಿಕಲಾ ಮೇಡಮ್ ಶಶಿಕಲಾ ಮೇಡಮ್ ಅವರು ಮತ್ತು ಚಂದ್ರಶೇಖರ್ ಅವರು ಮತ್ತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ನಮ್ಮ ಸಂಸ್ಥೆಯ ನಿರ್ದೇಶಕರುಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ಪ್ರತಿ ವರ್ಷ ನಾವೇನು ಮಾಡ್ತಿದ್ವಿ ಅಂದರೆ ಬೇವಿನ ಗಿಡ, ಆಲದ ಮರ ಅಂತ ನೆಡ್ತಿದ್ವಿ. ವಿಶೇಷವಾಗಿ ಈ ಸರಿ ಪೂಜ್ಯರು ಇದನ್ನು ಹಣ್ಣಿನ ಗಿಡಗಳನ್ನ ಬೆಳೆಸಿದರೆ ಪಶು ಪಕ್ಷಿಗಳಿಗೆ ಆಹಾರ ಆಗುತ್ತೆ, ಗೂಡು ಕಟ್ಟೋದಕ್ಕೂ ಅನುಕೂಲ ಆಗುತ್ತೆ. ಅವು ಪ್ರಾಣಿ ಪಕ್ಷಿಗಳಿಗೆ ಇವತ್ತು ಆಹಾರ ಇಲ್ಲದ ಪರಿಸ್ಥಿತಿ ಆಗಿದೆ. ಯಾಕಂದರೆ ಸಾಕಷ್ಟು ಹಿಂದೆಲ್ಲ ಜೋಳ, ರಾಗಿ, ಭತ್ತ ಎಲ್ಲ ಬೆಳೀತಿದ್ವು, ಅವು ಹೋಗು ಅಡವಿಗಳಲ್ಲಿ ತಿಂತಿದ್ವು. ಇವತ್ತು ಅವೆಲ್ಲ ಪರಿಸ್ಥಿತಿ ಇಲ್ದಂಗೆ ಆಗಿರೋದ್ರಿಂದ ಇವತ್ತೇನಿದ್ರು ಅಡಿಕೆ, ತೆಂಗು ಅಂತ ಬೆಳೆದ್ರಿಂದ ಅವಕ್ಕೆ ಆಹಾರ ಸಿಗೋದಿಲ್ಲ. ಅದನ್ನ ಮನಗಂಡಂಥ ಕ್ಷೇತ್ರದ ಪೂಜ್ಯರು ಈ ಒಂದು ಹಣ್ಣು ಗಿಡಗಳನ್ನು ನೆಟ್ಟರೆ ಪಶು ಪಕ್ಷಿಗಳಿಗೆ ಆಹಾರ ಆಗುತ್ತೆ. ಮಕ್ಕಳು ಮತ್ತು ಶಾಲಾ ಮಕ್ಕಳಿಗೂ ಸಮೇತ ಇದ್ರ ಬಗ್ಗೆ ಯಾವ್ಯಾವ ಹಣ್ಣುಗಳು, ಗಿಡಗಳು ಯಾವ್ಯಾವ ಹಣ್ಣು ಬರುತ್ತೆ ಅನ್ನೋದು ಅವ್ರಿಗೊಂದು ಮಾಹಿತಿ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಎಸ್ ಡಿ ಎಸ್ ಗ್ರಾಮ ವಿದ್ಯಾಸಂಸ್ಥೆಯ ಒಂದು ಪ್ರೈಮರಿ ಶಾಲೆ ಆವರಣದಲ್ಲಿ ಈ ದಿನ ಸಸಿ ನಡೆಯತಕ್ಕಂಥ ಕಾರ್ಯಕ್ರಮ ಬಹಳ ಯಶಸ್ವಿಯಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕರಿಗೂ ಮತ್ತು ವಿಶೇಷವಾಗಿ ನಮ್ಮ ಶಶಿಕಲಾ ಮೇಡಮ್ ಅವರಿಗೂ, ಚಂದ್ರಶೇಖರ್ ಅವರಿಗೂ, ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರಿಗೂ ಮತ್ತು ಪತ್ರಕರ್ತ ಮಾಧ್ಯಮದವರಿಗೂ ಎಲ್ಲರೂ ಸಹ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತಾ, ಪ್ರತಿ ವರ್ಷ ಮುಂದಿನ ವರ್ಷವೂ ಸಹ ನಮ್ಮ ಶಾಲೆಗೆ ಉತ್ತಮವಾದ ಹಣ್ಣಿನ ಗಿಡ ಕೊಡಲಿ ಅನ್ನೋಂಥ ಭಾವನೆಯನ್ನು ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಮನವರಿಕೆ ಮಾಡ್ತೇನೆ.
ಇದೇ ಸಂದರ್ಭದಲ್ಲಿ ವಲಯ ಮೇಲ್ವಿಚಾರಕಿ ಶ್ರೀಮತಿ ಶಶಿಕಲಾ, ಕೃಷಿ ಅಧಿಕಾರಿ ಚಂದ್ರಶೇಖರ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.